ಸುಮಾರಾಗಿ ನಾನು ಬಯಲಾಟ ಆಡಿರೋದಂದರೆ ಒಂದು 3,000 ಬಯಲಾಟ ಆಗಿರಬಹುದು.
ಅದು ದಾಖಲಾತಿ ಏನಾರು ಅದಾವಮ್ಮ?
ಇದಾವೆ. ನಾನು 93ರಲ್ಲಿ ಮದುವೆ ಆಯಿತು. ಆದ ಒಂದು 4-5 ತಿಂಗಳಿಗೆ ನಾನು 93, ಹ್ಞೂ, 93ರಲ್ಲೇ ನಾನು ಬಯಲಾಟಕ್ಕೆ ಬಂದಿದ್ದು. ಬಯಲಾಟಕ್ಕೆ ಆಗ್ಲಿಂದ ಬಯಲಾಟ ಆಡಿದ್ದಾದ್ರಿಗಿನ ಒಂದು 3,000 ಆಗಿರಬಹುದು. ಎಲ್ಲಮ್ಮನೂ 1,000 ಮೇಲಾಗಿದ್ದಾವಂದರೆ ಮತ್ತು ರಾಮಾಯಣ, ಅಭಿಮನ್ಯು ಕಾಳಗ ಇವೆಲ್ಲ ಸೇರಿದರೆ ಒಂದು 3,000 ಬಯಲಾಟ ಆಡಿರಬಹುದು. ನಾಟಕ ಅವಾಗ 8 ವರ್ಷದ ಹುಡುಗಿರುವಾಗಲಿಂದ ನಾನು ಸಾಮಾಜಿಕ ನಾಟಕಗಳು, ಬಾಲ ಕಲಾವಿದೆ. ಆಗ್ಲಿಂದನೂ ಆಗಿರೋವಂದ್ರೆ ಅವು ಒಂದು 2,000 ಆಗಿರಬಹುದು ನಾಟಕ. ಹಾಂ, ಚಿಕ್ಕವಳಿರುವಾಗ್ಲಿಂದನೂ ನಾನು ಪಾತ್ರ ಮಾಡ್ಕೊತ ಬಣ್ಣ, ಮುಖಕ್ಕೆ ಬಣ್ಣ ಹಚ್ಚಿನೇ ಬಂದಿರೋದು ನಾನು. ಆಮೇಲೆ ನಮ್ಮ ತಂದೆಯವರು ಮತ್ತು ಕಂಪ್ನಿಯಲ್ಲಿದ್ದ ಕಾರಣ ಅದರಿಂದ ನಾನು ಈ ಬಯಲಾಟಕ್ಕೆ, ಈ ನಾಟಕಕ್ಕೆ ಬರುವಂತಾಯಿತು, ಈ ಬಯಲಾಟಕ್ಕೆ ಬರುವಂತಾಯಿತು. ಆಮೇಲೆ ನಮ್ಮ ತಂದೆಯವ್ರ ಉದ್ದೇಶ, ಮದುವೆ ಆದಮೇಲೆ ಈ ನಾಟಕಕ್ಕೆ ಹೋಗ್ತಿದ್ದೆ, ಮದುವೆ ಆಗಿಬಿಡ್ತು. ಮದುವೆ ಆದಮೇಲೆ ನಾ ಬಿಡಿಸ್ಬಿಡೋಣ ಅನ್ನೋದು ಒಂದು ಉದ್ದೇಶ. ಏನಂದರೆ ಕಷ್ಟದ ಕಾಲ, ಊಟಕ್ಕಿರಲಾರ್ದ ಸಮಯದಲ್ಲಿ ನಾವು ಬಯಲಾಟಕ್ಕೆ ಬರುವಂತಾಯಿತು. ಆ ಬಯಲಾಟಕ್ಕೆ ಬಂದರೂ ಕೂಡ ನಮ್ಮ ಯಜಮಾನ್ರು ಸಹಕಾರ, ಪ್ರೋತ್ಸಾಹ, ಏ ನಿನ್ನ ಹೆಸರು ಚೆನ್ನಾಗೈತೆ, ಎಲ್ಲರೂ ನಿನ್ನ ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ, ಅವ್ವ ಅನ್ನೋ ಭಾವನೆ ಇಟ್ಕೊಂಡು ಇವತ್ತಿನವರೆಗೂ ನೀನು ಇಲ್ಲಿವರೆಗೆ ಬಂದಿದ್ದೀಯ ಅಂದರೆ ನೀನು ಆಡು, ಯಾರು ಬೇಡ ಅಂತಾರೆ ಅಂದಿದ್ದು. ನಮ್ಮ ಯಜಮಾನ್ರ ಸಹಕರಣೆಯಿಂದ ಇಲ್ಲಿವರೆಗೂ ನಾನು ಬಯಲಾಟ ಆಡಿದೆ. ಈಗ ನಮ್ಮ ಸ್ವಾಮಿಯವ್ರ ಆರೋಗ್ಯದಿಂದ.
ಈಗ ಅಂದಾಜು ನಾಟಕ ಬಯಲಾಟಕ ಎರಡು ಸೇರಿ 5,000 ಇದಾವಂತ್ರಿ.
5,000 ಆಗಿದಾವೆ ಸರ್, 5,000.
ಅಂದ್ರೆ ಮತ್ತು ಸರ್ಕಾರದಿಂದ ಯಾವನ್ನ ಪ್ರಶಸ್ತಿ?
ಸರ್ಕಾರದಿಂದ ನನಗೆ ಯಾವ ಪ್ರಶಸ್ತಿನೂ ಬಂದಿಲ್ಲ. ಮಾಮೂಲಾಗಿ ಇವು ಹಂಪಿ ಉತ್ಸವದವು, ಟ್ರಸ್ಟಿನವು, ರಂಗ ಸಂಜಿಕೆ ಆ ಥರದ್ದು ಅಣ್ಣಾಜಿಯವರು ಅವರೆಲ್ಲ ಕೊಟ್ಟು, ಆ ಥರ ನಮ್ಮ ಗುರುಗಳು ತಿಪ್ಪೇಸ್ವಾಮಿ ಅವ್ರದ್ದು ಈ ಥರ ಕರೆಸಿ ನಮಗೆ ಸನ್ಮಾನ ಮಾಡಿದ್ದಾರೆ. ಸರ್ಕಾರದಿಂದ ಮಾತ್ರ ನನಗೆ ಸೌಲಭ್ಯ ಇಲ್ಲ.
ಸೌಲಭ್ಯ.